ಈ ವರ್ಷ ಮಾವಿನ ಫಸಲು ಚೆನ್ನಾಗಿದೆ. 3-4 ವರ್ಷಕ್ಕೆ ಈ ಥರ ನಮಗೆ ಕಾಣಸಿಗೋದು. ಇಬ್ಬನಿ ಜಾಸ್ತಿ ಆದರೆ, ಮಳೆ ಎಲ್ಲರೂ ಜಾಸ್ತಿ ಆದರೆ, ಬಿಸಿಲೇ ವಿಪರೀತ ಆದರೆ ಇದು ಫಸಲು ನಿಲ್ಲೋದಿಲ್ಲ. ಆದರೆ ಈ ವರ್ಷ ಒಂದು ಪ್ರತಿಕೂಲ ವಾತಾವರಣ ಇಲ್ಲ. ಹಾಗಾಗಿ ತುಂಬ ಕಡೆ ಎಲ್ಲ ಕಡೆಯೂ ಮಲೆನಾಡಲ್ಲಿ ಮಾವು ತುಂಬ ಚೆನ್ನಾಗಿದೆ. ಅಡಿಕೆ ಮೇಲೆಲ್ಲ ಕಾನ್ಸಂಟ್ರೇಷನ್ ಜಾಸ್ತಿಯಾಗಿ ಮಾವು ಮಾಯ ಆಗಿದೆ. ಈಗ ಮತ್ತೆ ಮಾವನ್ನು ಬೆಳೆಯುವವರು ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೋಡಿ, ಸೊಂಪಾಗಿ ತೆನೆ ಬಂದಿದೆ. ಮುದುವಾಲ ಅಂತೇಳಿದು Shivamogga ಜಿಲ್ಲೆ, Shivamogga ತಾಲೂಕೆ. ಕಾಡು ಜಾತಿಯ ಯಾವುದೋ ಮರ ಹೂ ಬಿಟ್ಟಂಗೆ ಕಾಣ್ತಾ ಇದೆ. ಸುಮಾರು ಒಂದು 50 ಗಿಡ ಹಾಕಿದ್ದಾರೆ ಅನ್ಸುತ್ತೆ. ಒಂದು 30 ಗಿಡ ಅಂತೂ ಇರಬೇಕು. ನಿಮಗೆ ಇದೇ ಜಾಗದಲ್ಲಿ ಇದೊಂದು ಒಂದೂವರೆ ಒಂದೊಂದು ಈಗ ಎಕರೆ ಮೇಲೆ ಇರಬೇಕು ಮೋಸ್ಟ್ಲಿ. ಇದು ಇಷ್ಟು ಗಿಡ ನಿಮಗೆ ಒಂದು ಎಕರೆಯಲ್ಲಿ ಬರುವಂಥ ಅಡಿಕೆಗಿಂತನೂ ಚೆನ್ನಾಗಿ ಬರುತ್ತೆ. ಅದೇ ಬೆಳೆ ನಿಲ್ಲಬೇಕು.